ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬುನಾದಿ ಹಂತದ ಚಟುವಟಿಕೆ ಹಾಳೆ ಹತ್ತೊಂಬತ್ತು ಇರುವಂತದ್ದು. ಇಲ್ಲಿ ನೀರಿನ ಮೂಲಗಳು, ಮಹತ್ವ ಮತ್ತು ಸಂರಕ್ಷಣೆಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ನೀರು ಮನುಷ್ಯನ ಅತಿ ಮೂಲಭೂತ ಅವಶ್ಯಕತೆಗಳಲ್ಲಿ ಒಂದಾಗಿರುವಂತದ್ದಾಗಿದೆ. ಈ ನೀರಿನ ಮೂಲಗಳ ಸಂರಕ್ಷಣೆ ಮಾಡುವಂಥದ್ದು ಮತ್ತು ಶುದ್ಧವಾದಂತ ನೀರು ರಕ್ಷಿಸುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿರುವಂಥದ್ದು. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವಂತಹ ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ ಹತ್ತೊಂಬತ್ತಾಗಿರುವಂಥದ್ದು ನೀರಿನ ಮೂಲಗಳು, ಮಹತ್ವ ಮತ್ತು ಸಂರಕ್ಷಣೆ ಅನ್ನುವಂಥದ್ದಕ್ಕೆ ಸಂಬಂಧಿಸುವಂತ ವಿಷಯ ಇರುವಂತದ್ದಾಗಿದೆ. ಇಲ್ಲಿ ಚಟುವಟಿಕೆ ಒಂದು, ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕ ಉದ್ದೇಶಗಳಿಗೆ ನೀರನ್ನ ಉಪಯೋಗಿಸ್ತೇವೆ. ಅವುಗಳ ಉಪಯೋಗಗಳು ಯಾವುವು ಚರ್ಚಿಸಿ ಬರೆಯಿರಿ. ನೀರು ಬಹಳಷ್ಟು ಉದ್ದೇಶಗಳಿಗೆ ನಾವು ಉಪಯೋಗಿಸಿಕೊಳ್ಳುವಂತದ್ದು ಆಗಿದೆ. ಇಂತಹ ಒಂದು ನೀರಿನ ಒಂದು ಬಳಕೆಗೆ ಸಂಬಂಧಿಸಿದಂತೆ ಅದರ ಉಪಯೋಗಗಳನ್ನ ಇಲ್ಲಿ ಪಟ್ಟಿ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಯಾವುದು ಅನ್ನೋದನ್ನ ಚರ್ಚೆ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. ನೀವು ಆಲೋಚನೆ ಮಾಡಿ ಉತ್ತರಿಸಬಹುದಾಗಿರುವಂತದ್ದು. ಬಹಳಷ್ಟು ಉದ್ದೇಶಗಳಿಗೆ ನಾವು ನೀರು ಬಳಕೆ ಮಾಡುವಂತದ್ದಾಗಿದೆ. ಯಾವ್ದು ಯಾವ್ದು ಅಂತ ಹೇಳಿ ಇಲ್ಲಿ ನೋಡ್ಕೊಂಡು ಬಂದಾಗ ಕುಡಿಯುವುದಕ್ಕೆ ನೀರನ್ನ ಬಳಸುವಂತದ್ದಾಗಿದೆ, ಬಟ್ಟೆ ತೊಳೆಯಲು, ಸ್ನಾನಕ್ಕೆ, ಮನೆ ತೊಳೆಯಲು, ಆಹಾರ ಬೇಯಿಸಲು, ಸಸ್ಯಗಳಿಗೆ, ಪ್ರಾಣಿಗಳಿಗೆ, ಮನೋರಂಜನೆ, ಜಲ ಸಾರಿಗೆಗೆ, ಕಾರ್ಖಾನೆಗಳಿಗೆ, ಜಲವಿದ್ಯುತ್ ಉತ್ಪಾದನೆಗೆ, ಮನೆಗಳನ್ನು ನಿರ್ಮಿಸುವುದಕ್ಕೆ, ಹೀಗೆ ಹಲವಾರು ಸಂದರ್ಭಗಳಲ್ಲಿ ನೀರನ್ನ ಬಳಕೆ ಮಾಡುವಂತದ್ದಾಗಿದೆ. ಇಲ್ಲಿ ನಾವು ಕೆಲವೊಂದಿಷ್ಟು ಅಂಶಗಳನ್ನ ಪಟ್ಟಿ ಮಾಡಿಕೊಂಡು ಬಂದಿರುವಂತದ್ದಾಗಿದೆ. ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ನೀವು ಇನ್ನಷ್ಟು ಚರ್ಚೆ ಮಾಡಿ ಉತ್ತರಿಸಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಎರಡು, ನೀರು ನಮಗೆ ಯಾವ ಯಾವ ಮೂಲಗಳಿಂದ ಸಿಗುತ್ತದೆಂಬುದನ್ನು ಚಿತ್ರದ ಸಹಾಯದಿಂದ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಚಿತ್ರಗಳನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಮಳೆ ಬರ್ತಾ ಇರುವಂತದ್ದು, ನದಿ ನೀರು ಹರಿತಾ ಇರುವಂತದ್ದು, ಕೊಳವೆ ಬಾವಿ, ಬಾವಿ, ಇನ್ನು ಇಲ್ಲಿರುವಂತ ಕೆರೆಗಳ ಚಿತ್ರ ಆಗಿರುವಂತದ್ದು, ಆ ಇನ್ನು ಸರೋವರಗಳು, ಇನ್ನು ಡ್ಯಾಮ್ಗಳ ಚಿತ್ರಗಳನ್ನ ಇಲ್ಲಿ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ಎಲ್ಲ ಚಿತ್ರಗಳನ್ನ ಗಮನಿಸಿ ಇಲ್ಲಿ ನೀರಿನ ಮೂಲಗಳನ್ನ ಬರೆಯಬೇಕಾಗಿರುವಂತದ್ದು. ನೀರಿನ ಪ್ರಮುಖವಾಗಿರುವಂತಹ ಮೂಲಗಳು ಅಂತ ಹೇಳಿದಾಗ ಮಳೆಯಿಂದ ಬರುವಂತದ್ದಾಗಿದೆ, ನದಿಯಿಂದ, ಕೊಳವೆ ಬಾವಿಯಿಂದ, ಬಾವಿಗಳಿಂದ, ಕೆರೆಗಳಿಂದ, ಸರೋವರಗಳಿಂದ, ಅಣೆಕಟ್ಟುಗಳಿಂದ ನೀರುಗಳನ್ನ ಇಲ್ಲಿ ಬಳಕೆ ಮಾಡಿಕೊಳ್ಳುವಂತದ್ದಾಗಿದೆ. ಹೀಗೆ ವಿವಿಧ ನೀರಿನ ಮೂಲಗಳಿರುವಂತದ್ದು ಆಗಿರುವಂತದ್ದಾಗಿದೆ. ಪ್ರಮುಖವಾಗಿರುವಂತಹ ಮೂಲ ಮಳೆ ಮತ್ತು ನದಿಗಳು, ಇನ್ನು ಕೆಲವೊಂದ್ ಕಡೆಗೆ ಹಿಮನದಿಗಳಿಂದಲೂ ಸಹ ನೀರು ಬರುವಂತದ್ದು ಆಗಿರುವಂತದ್ದಾಗಿದೆ. ಉತ್ತರ ಪ್ರದೇಶದಲ್ಲಿ ನದಿಗಳು ಆ ಹರಿಯುವುದನ್ನ ನಾವು ಗಮನಿಸ್ತೇವೆ. ಅಲ್ಲಿ ಹಿಮ ಕರಗಿ ನೀರು ಸಹ ಬರುವಂತದನ್ನ ಗಮನಿಸ್ತೇವೆ. ಇನ್ನು ಅಂತರ್ಜಲದಿಂದ ಹೀಗೆ ನೀರು ಬರುವಂತದನ್ನ ನಾವು ಗಮನಿಸ್ತೇವೆ. ಇನ್ನು ಚಟುವಟಿಕೆ ಮೂರು, ನೀರು ಇಂದು ಅಶುದ್ಧವಾಗುತ್ತಿದೆ. ಕುಡಿಯಲು ಯೋಗ್ಯವಾದ ನೀರು ಕಲುಷಿತವಾಗುತ್ತಿದೆ. ಇದಕ್ಕೆ ಏನೇನು ಕಾರಣಗಳಿರಬಹುದು ಎಂಬುದನ್ನು ಚರ್ಚಿಸಿ ಉತ್ತರ ಬರೆಯಿರಿ. ಈ ನೀರು ಕಲುಷಿತವಾಗ್ತಾ ಇರುವಂತದನ್ನ ಗಮನಿಸ್ತಾ ಇದ್ದಾರೆ. ಶುದ್ಧವಾದ ಕುಡಿಯುವ ನೀರಿನ ಕೊರತೆ ಸಹ ಇರುವಂತದ್ದು ಗಮನಿಸಬಹುದು. ಎಲ್ಲ ಕಡೆಗೂ ನೀರು ಕಲುಷಿತವಾಗಿರುವಂತದ್ದು, ನಾವು ಅನೇಕ ಕಾರಣಗಳಿಂದ ನೀರು ಕಲುಷಿತವಾಗುವಂತದನ್ನ ಗಮನಿಸುವಂತದ್ದಾಗಿರ್ತದೆ. ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಚರ್ಚಿಸಿ ಇದಕ್ಕೆ ಏನೇನು ಕಾರಣಗಳಿರಬಹುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಚರಂಡಿ ನೀರುಗಳನ್ನ ನದಿಗೆ ಬಿಡುವುದರಿಂದ, ಕಾರ್ಖಾನೆಯಿಂದ ಬರುವ ಕಲುಷಿತ ನೀರನ್ನು ಜಲ ಮೂಲಗಳಿಗೆ ಹರಿಯ ಬಿಡುವುದರಿಂದ, ಜಲಮೂಲಗಳಲ್ಲಿ ಪ್ಲಾಸ್ಟಿಕ್ ಮುಂತಾದ ಪದಾರ್ಥಗಳು ಎಸೆಯುವುದರಿಂದ, ಜಲಮೂಲಗಳಲ್ಲಿ ಮೂ ಮಲಮೂತ್ರಗಳನ್ನು ಬಿಡುವುದು, ಅಂದ್ರೆ ಈಗ ಕೆಲವೊಂದ್ ಕಡೆಗೆ ನೇರವಾಗಿ ಅವುಗಳನ್ನು ಬಿಡುವಂಥದ್ದು, ಆ ಮತ್ತು ಪ್ರಾಣಿಗಳನ್ನು ಬಿಡುವುದರಿಂದ ಪ್ರಾಣಿಗಳನ್ನಲ್ಲಿ ಮೈ ತೊಳೆಯುವಂಥದ್ದು ಅಥವಾ ಕಲುಷಿತಗೊಳಿಸುವಂತದ್ರಿಂದಲೂ ಸಹ ಇಲ್ಲಿ ಜಲಮಾಲಿನ್ಯವಾಗುವಂಥದ್ದು ಆಗಿರುವಂತದ್ದಾಗಿದೆ. ಇಂಥ ಒಂದು ಅಂಶಗಳನ್ನ ನಾವಿಲ್ಲಿ ಪಟ್ಟಿ ಮಾಡಿರುವಂತದ್ದು. ನೀವು ಇನ್ನಷ್ಟು ಆಲೋಚನೆ ಮಾಡಿ ನಿಮಗೆ ಇಷ್ಟವಾಗಿರುವಂತಹ ಅಂಶಗಳನ್ನ ಪಟ್ಟಿ ಮಾಡ್ಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ನಾಲ್ಕು, ನೀರನ್ನು ಕಲುಷಿತವಾಗದಂತೆ ತಡೆಯುವುದು ಮತ್ತು ಪೋಲಾಗದಂತೆ ತಡೆಯುವುದು ನಮ್ಮ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ನೀವು ಯಾವ ರೀತಿ ನೀರನ್ನು ಸಂರಕ್ಷಿಸುತ್ತೀರಿ ಎಂದು ಬರೆಯಿರಿ. ನಿಮ್ಮದೇ ಆಗಿರುವಂತಹ ಅಂಶಗಳನ್ನ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ನಾವು ಇಲ್ಲಿ ಕೆಲವೊಂದಿಷ್ಟು ಮಾದರಿಯಾಗಿ ನೋಡ್ಕೊಂಡು ಬಂದಿರುವಂತದ್ದು. ಕಲುಷಿತ ಪದಾರ್ಥಗಳನ್ನು ನೀರಿಗೆ ಎಸೆಯಬಾರದು, ಕೊಳಚೆ ಪದಾರ್ಥಗಳು ಜಲಮೂಲಗಳಿಗೆ ಸೇರದಂತೆ ನೋಡಿಕೊಳ್ಳುವುದು, ಕಾರ್ಖಾನೆ ನೀರನ್ನು ಶುದ್ಧೀಕರಣಗೊಳಿಸಿ ಬಿಡುವುದು, ಅನಗತ್ಯವಾಗಿ ನೀರು ಪೋಲು ಮಾಡಬಾರದು, ನೀರನ್ನು ಹಿತಮಿತವಾಗಿ ಅಗತ್ಯಕ್ಕೆ ತಕ್ಕಂತೆ ಬಳಸುವುದು, ಜಲಚರಗಳನ್ನು ಸಂರಕ್ಷಿಸುವುದು ಮತ್ತು ನೈಸರ್ಗಿಕ ಶುದ್ಧೀಕರಣ ನಿಯಮ ಪಾಲಿಸುವುದು. ಕೆಲವೊಂದು ಜಲಚರಗಳು ನೀರನ್ನು ಶುದ್ಧೀಕರಣಗೊಳಿಸುವಂತದ್ದಾಗಿರ್ತದೆ. ಅಂತವುಗಳನ್ನ ಆ ಕೆಲವೊಂದು ವಿಷ ಪದಾರ್ಥಗಳಿಂದ ಹಾನಿಗೊಳಿಸುವಂತದನ್ನ ತಡೆಗಟ್ಟುವುದರ ಮೂಲಕನೂ ಸಹ ಶುದ್ಧವಾಗಿರುವಂತಹ ನೀರನ್ನ ರಕ್ಷಿಸಬಹುದಾಗಿರುವಂತದ್ದಾಗಿದೆ. ಇನ್ನಷ್ಟು ಅಂಶಗಳನ್ನ ನೀವು ಆಲೋಚನೆ ಮಾಡಿ ಉತ್ತರಿಸಬಹುದು. ಹೀಗೆ ಒಂದು ಈ ಚಟುವಟಿಕೆ ಸಂಬಂಧಿಸಿದಂತೆ ನಾವು ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಇನ್ನಿತರ ಒಂದು ಚಟುವಟಿಕೆ ಹಳೆಯ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಾ ಇರ್ತದೆ. ಆ ಪ್ಲೇ ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮ್ಗೆ ಕಾಣಿಸುವಂತದ್ದಾಗಿರುತ್ತೆ. ಇದರಲ್ಲಿ ನಿಮ್ಗೆ ಬೇಕಾಗಿರುವಂತಹ ವಿಡಿಯೋನ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದ.